A1TV news ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿ ತಾಲೂಕಿನಲ್ಲಿ ಜೋರು ಮಳೆ, ಮನೆ ಕುಸಿತದಿಂದ ತಪ್ಪಿದ ಭಾರಿ ಅನಾಹುತ. ತಾಲೂಕಿನ ಚಿನ್ನಸಂದ್ರ ಗ್ರಾಮದಲ್ಲಿ ಮನೆ ಕುಸಿತ. ಕಳೆದ 2-3 ದಿನಗಳಿಂದ ತಾಲೂಕಿನಾದ್ಯಂತ ಜೋರು ಮಳೆ ಆಗುತ್ತಿದ್ದು, ಭಾನುವಾರದ ರಾತ್ರಿ ಬಿದ್ದ ಮಳೆಗೆ ಮನೆ ಕುಸಿತದಿಂದ ಭಾರೀ ಅನಾಹುತ ತಪ್ಪಿರುವ ಘಟನೆ ತಾಲೂಕಿನ ಚಿನ್ನಸಂದ್ರ ಗ್ರಾಮದಲ್ಲಿ ನಡೆದಿದೆ. ಭಾನುವಾರದ ರಾತ್ರಿ ತಾಲೂಕಿನ ವಿವಿಧ ಕಡೆ ಜೋರು ಮಳೆಯಾಗಿದ್ದು, ತಾಲೂಕಿನ ಚಿನ್ನಸಂದ್ರ ಗ್ರಾಮದ 3ನೇ ಬ್ಲಾಕ್ನಲ್ಲಿರುವ ಸೈಯದ್ ಏಜಾಜ್ ಅವರ ಮನೆ ಕುಸಿದು ಭಾರೀ ಅನಾಹುತ ತಪ್ಪಿದೆ. ತಡರಾತ್ರಿ ಮನೆಯ ಒಂದು ಕಡೆಯ ಗೋಡೆ ಕುಸಿದು ಬಿದ್ದು ಹಿನ್ನೆಲೆಯಲ್ಲಿ ಮನೆಯಲ್ಲಿದ್ದ ಸೈಯದ್ ಏಜಾಜ್ ಅವರ ಪತ್ನಿ, ಮಕ್ಕಳು ಹಾಗೂ ಅವರ ತಾಯಿ, ಅತ್ತೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ರಾತ್ರಿ ಮಳೆ ಗೋಡೆ ಕುಸಿದ ಕಾರಣ ಮಳೆ ನೀರು ಮನೆಯಲ್ಲಿ ನುಗ್ಗಿ ಇಡೀ ರಾತ್ರಿ ನಿದ್ದೆ ಇಲ್ಲದೆ ಸೈಯದ್ ಏಜಾಜ್ ಅವರ ಕುಟುಂಬ ಪರದಾಡುವಂತಾಗಿದೆ. ಮನೆ ಕುಸಿದಿರುವ ಘಟನೆ ತಾಲೂಕು ಪಂಚಾಯಿತಿ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಬಂದ ತಕ್ಷಣ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಮನೆ ಕಳೆದುಕೊಂಡಿರುವ ಕುಟುಂಬ ಸರ್ಕಾರಕ್ಕೆ ಪರಿಹಾರ ನೀಡುವಂತೆ ಕೈಚಾಚಿದ್ದಾರೆ.
मेरा नाम नगीना। वो साथ बारिश को 3-4 रोज से दीवार पड़ गई है घर में। घर में चार पांच जने ही घर में छोटे छोटे बच्चे। पंचायत से हड़ताल कर दी।